ಮೇಡಮ್ ನಮಸ್ತೆ, ಇದೇನು?
ಇದು ಹಾಗಲಕಾಯಿ ಸ್ವೀಟ್.
ಹೌದಾ?
ಮತ್ತೆ ಇದು ಡ್ರೈ ಫ್ರೂಟ್ಸ್.
ಇದು ಹಾಗಲಕಾಯಿ ಸ್ವೀಟ್, ಇದು ಡ್ರೈ ಫ್ರೂಟ್ಸ್ ಉಂಡೆ.
ಸ್ವೀಟ್ ಮತ್ತೆ ಖಾರ ಮಿಕ್ಸ್ ಇದೆ, ಸ್ವೀಟಿಗೆ.
ಸ್ವಲ್ಪ. ಮೇಡಮ್ ನಮಸ್ತೆ, ಇದು ಹತ್ರಾಸ ಅಲ್ಲ?
ಮೆಂತ್ಯ ಸೊಪ್ಪಿಂದು ನಿಪ್ಪಟ್ಟು.
ಮೇಡಮ್ ಇದೇನು?
ಮೆಂತ್ಯ ಸೊಪ್ಪಿನ ನಿಪ್ಪಟ್ಟು.
ಮೆಂತೆ ಸೊಪ್ಪಿನ ನಿಪ್ಪಟ್ಟು. ಸ್ವಲ್ಪ. ಹಾ, ಇದು ಯಾವ ಉಂಡೆ ಮೇಡಮ್?
ಹಲಸಿನ ಸೊಳೆ ಇದು.
ಹಲಸಿನ ಸೊಳೆ ಉಂಡ್ಲೆ ಕಾಳು ಅಂತೇವಲ್ಲ ಅದ?
ಮಾಡುವ ವಿಧಾನ ಇದು.
ಹಾ, ಗೊತ್ತಿದ್ದು, ಮಾಡೋದು ಗೊತ್ತಿದ್ದು. ಮೇಡಮ್ ಇದೇನು?
ಇದು ಮುರುವಿಳಂಗಾಯಿ.
ದುಳುವೆಂಗಾಯಿ, ಹೊಸ ಹೆಸರು. ಮಾಡೋ ವಿಧಾನ ನೋಡಿ.
ಇದು
ಇದೆಂತ ಎಂತದು ಇದು?
ಸಂಜಾಮಿ.
ಇದೆಂತದು?
ನೆಲ್ಲಿಕಾಯಿ ನಿಂಬೆಹಣ್ಣು ಹಲ್ವಾ.
ನೆಲ್ಲಿಕಾಯಿ ಲಿಂಬೆಹಣ್ಣು ಹಲ್ವ. ಮದ್ರಕ್ಕ ಒಂದ್ಸಲಿ ಬಾಗಿಲು ತೆಗಿಯೇ.
ಯಾಕೋ ಫೋಟೋ ಹೊಡಿತ್ರಲ್ಲ ಇಗಳು.
ವಿಡಿಯೋ ಮಾಡ್ತಾ ಇದ್ದಿ. ಮೇಡಮ್, ಇದು ಯಾವ್ದ್ರದ್ದುಂಡೆ?
ಅಕ್ಕಿ ಇದು ಶೆಕೆ ಮುದ್ದೆ ಅಂತ.
ಶಕೆ ಮುದ್ದೆ. ಹಾ,
ನಾನು ಇಲ್ಲ.
ಕಾಯಿ ಕಡ್ಬಾ ಇದೆಂತ?
ಹಾ, ಕಾಯಿ ಕಡುಬು.
ಇದೆಂತ ಐಟಮು? ಸುಳ್ಗಡುಬು. ಮೊನ್ನೆ ಅಷ್ಟೇ ನಾ ಮಾಡಿದ್ದೆ ಮನೇಲಿ. ಇದೆಂತ ಐಟಮ್?
ನೋಡಲ್ಲ ಮತ್ತೆ ಬೇರೆ ತಗತ್ರ ಅಂತ ನಾಳೆ. ನಿನ್ನ ನೋಡಲ್ಲ, ಬೇರೆ ತಗತ್ರ ಅಂತ ನಾಳೆ ಮತ್ತೆ.
ಅತ್ರಾಸ.
ಅದರಲ್ಲಿದ್ದ ಅದರಲ್ಲಿದ್ದ
ಹಾ, ಇದೆಂತದು ಮೇಡಮ್?
ಸುರುಳಿ ಹೋಳಿಗೆ ಹೇಳಿ.
ಸುಳಿ ಸುರುಳಿ ಹೋಳಿಗೆ.
ಸಂಪಿಗೆ ಮೊಗ್ಗು ಅಲ್ಲ? ಇದೆಂತದ್ದು ಮೇಡಮ್? ಒಬ್ಬಟ್ಟು,
ಇದು ಸುಳಿ ಒಬ್ಬಟ್ಟು.
ಸುಳಿ ಒಬ್ಬಟ್ಟು. ರೆಸಿಪಿ ಬರ್ದಿಲ್ವಾ? ರೆಸಿಪಿ ಬರ್ದಿಲ್ವಾ?
ಅಲ್ಲಿ ಕೊಡ್ತಾರಲ್ಲ.
ಅಲ್ಲಿ ಕೊಟ್ರಾ?
ನೀ ಎಂತ ಇದ್ರಲ್ಲಿ ದೊಡ್ಡ ದೇವ್ರ ಪಕ್ಕ ಕುಂತಿದ್ಯಾ? ಇಲ್ಲ, ಅಬ್ಬ ಅಲ್ಲಿಂದ ಬಂದಿ ನಿನ್ ಬಾಕಿ ಇದ್ನೇನೆ. ಹೌದು. ನೀ ಎಂತ ಮಾಡ್ತಿ? ಹೆಂಗು ನೆನಪಾಗಿತ್ತು.
ತೆಗಿಯೇ ಬಾಗ್ಲ.
ತಡಿಯ, ಚಟ್ನಿ ಜಿಲ್ಲೆ.
ಓ ಚಪ್ಪೆದ ಶಾವ್ಗೆ ನಾ ಏನ್ ಮಾಡವು ಮಾಡ್ಕೊಂಡಿದ್ದೆ.
ಏನ್ ಮಾಡಿದ್ದಿ ಬೆಳಿಗ್ಗೆ ಹಾಸಿಗೆ ಕುಂತ್ಕೊ ಬಂದಿ.
ನಾಳೆ ಯೂಟ್ಯೂಬ್ ಅಲ್ಲಿ ಬರ್ತಲ್ಲ. ಮೇಡಮ್, ಇದೇನು?
ಇದು ಬಟ್ಲು ಬೆಲ್ಲ ಹೇಳಿ.
ಬಟ್ಲೆ ಬೆಲ್ಲ.
ಹಾ, ಕಪ್ಪು ಬೆಲ್ಲದಲ್ಲಿ ಮಾಡಿ.
ಇದೆಂತದು?
ಸಂಜೀವಿನಿ ಬಾಳೆ.
ಸಂಜೀವಿನಿ ಬಾಳೆಕಾಯಿ.
ಓಡ್ಬೇಕಲ್ಲ.
ಏನು ಮೇಡಮ್?
ಮಿಲ್ಕ್ ಶೇಕ್, ಗೆಣಸಿನ ಮಿಲ್ಕ್ ಶೇಕ್, ರಾಗಿ.
ಇದೇನು ಮೇಡಮ್?
ನವಣೆ ಹೋಳಿಗೆ ಅಂತ ಅಥವಾ ಎಣ್ಣೆ ಹೋಳಿಗೆ ಅಂತ.
ಸ್ಪೆಷಲ್. ಇದೇನು ಮೇಡಮ್?
ರಾಗಿ ಬಿಸ್ಕೆಟ್.
ರಾಗಿ ಬಿಸ್ಕೆಟ್.
ನಮ್ಮಲ್ಲಿ ಏಳು ಅಥಣಿ ಬಸ್ ಅದಕ್ಕೆ ಬಂದ ಅಥಣಿ ಬಸ್ ಬಂದಲ್ಲ.
ಹಾಯ್ ಹಾಯ್ ಹಾಯ್, ಎಂತ ಮಾಡ್ಕೊ ಬಂದಿದ್ಯೆ? ಇದು ಎಂತ್ರದ್ ಕೇಕು? ಸಿರಿಧಾನ್ಯದ ಪ್ಲಾವ್ ಅಂತ.
ಅಲ್ಲ ಅಲ್ಲ, ನಂಗೆ ಅದು ಪೂರ್ಣ ಆಗ್ಲಿಲ್ಲ, ಯಾರು ಎದುರು
ಹಾಯ್.
ಎಂತ ಸ್ಪೆಷಲ್?
ಸಜ್ಜೆ.
ಪಲಾವ್.
ಖಾರ ಮೇಲ್ಗಡೆ ಖಾರ ಹಾಕಿರೋದು.
ಹಾಯ್ ಶೋಭಕ್ಕ,
ಹಾಯ್, ನಾನು ನವಣೆಯಿಂದ ಅದೇ ಮಸಾಲೆ ಕಡುಬು ಮಾಡಿದ್ದೆ, ಹೊಗೆಯಲ್ಲಿ ಬೇಯಿಸಿ.
ಎಂತ ಮಾಡ್ಕೆ ಬಂಜೆ? ಹೌದಾ, ಸೂಪರ್. ನೋಡಲೆಲ್ಲ ಚಲೋ ಅಜ್ಜು, ಟೇಸ್ಟ್ ನೋಡಲ್ಲ ಹೆಂಗಜ್ಜು ನೋಡವು.
ಟೇಸ್ಟ್ ನೋಡು.
ಮಸ್ತ್ ಅಜ್ಜು.
ಹೌದಾ?
ಹ್ಮ್.
ಹಾಯ್, ಎಂತ ಮಾಡ್ಕೆ ಬಂಜೆ?
ಬಾಳೆ ದಿಂಡಿ ಹೂವಿಂದು ಪಲ್ಯ.
ತುರುಸಿನ ಸ್ಪರ್ಧೆ ಏರ್ಪಟ್ಟಿತ್ತು. ಈಗ ಮೊದಲನಿಗೆ ಆ, ಘೋಷಣೆ ಮಾಡ್ತಾ ಇದ್ದೀವಿ ಸಿರಿಧಾನ್ಯ ಸಿಹಿ. ಸಿರಿಧಾನ್ಯ ಸಿಹಿಯ ತೃತೀಯ ಆ, ಪಾಕಸ್ಪರ್ಧೆಯ ವಿಜೇತರು ಶ್ರೀಮತಿ ಅನುಸೂಯ ನೀಲಕಂಠ ಹೆಗಡೆ, ಕೋಟ್ಸರ, ಸಿದ್ದಾಪುರ. ಸಿರಿಧಾನ್ಯ ಸಿಹಿ ತೃತೀಯ ಶ್ರೀಮತಿ ಅನುಸೂಯ ನೀಲಕಂಠ ಹೆಗಡೆ ಅವರವರು ದಯವಿಟ್ಟು ವೇದಿಕೆಗೆ ಬರಬೇಕು, ಪ್ರಶಸ್ತಿಯನ್ನು ಸ್ವೀಕರಿಸಬೇಕು ಅಂತ ಕೋರ್ತಾ ಇದ್ದೀವಿ. ನಂತರದಲ್ಲಿ ಮಾಡಲಾಗುವುದು. ಶ್ರೀಮತಿ ಅನಸೂಯ ನೀಲಕಂಠ ಹೆಗಡೆ ಅವರಿಗೆ ವಂದನೆಗಳು. ಸಿರಿಧಾನ್ಯ ಸಿಹಿಯ ಎರಡನೆಯ ಬಹುಮಾನ ವಿಜೇತರು ಶ್ರೀಮತಿ ಪದ್ಮಾ ಉಮೇಶ್ ನಾಯಕ್, ಮಾವಳ್ಳಿ, ಭಟ್ಕಳ. ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಸ್ಪರ್ಧಾಳುಗಳು ಸ್ಪರ್ಧೆ ಮಾಡಿದ್ರು. ಭಟ್ಕಳದಿಂದ ಬಂದಂತಹ ಶ್ರೀಮತಿ ಪದ್ಮಾರವರು ಎರಡನೆಯ ಪ್ರಶಸ್ತಿಗೆ ಅರ್ಹರಾಗಿದ್ದಾರೆ. ಅವರಿಗೆ ಧನ್ಯವಾದಗಳು. ಸಿರಿಧಾನ್ಯ ಸಿಹಿಯ ಪ್ರಥಮ ಬಹುಮಾನದ ವಿಜೇತರು ಸಿದ್ದಾಪುರ ತಾಲೂಕಿನ ಶ್ರೀಮತಿ ಸುಮಾ ವೆಂಕಟರಮಣ ಹೆಗಡೆರವರು. ಶ್ರೀಮತಿ ಸುಮಾ ವೆಂಕಟರಮಣ ಹೆಗಡೆಯವರವರು ಅತಿ ಹೆಚ್ಚಿನ ಅಂಕಗಳನ್ನು ತೀರ್ಪುಗಾರರ ಅಂಕಗಳ ಮೇಲೆ ಪಡೆದುಕೊಂಡಿರ್ತಾರೆ. ಅವರಿಗೆ ಪ್ರಥಮ ಬಹುಮಾನವನ್ನ ಮತ್ತೆ ಪ್ರಶಸ್ತಿ ಪತ್ರವನ್ನ ವಿತರಿಸ್ತಾ ಇದ್ದೀವಿ. ಈಗಾಗಲೇ ಹೇಳಿದಾಗೆ ಈಗಾಗಲೇ ಹೇಳಿದಾಗೆ ಈಗ ಪ್ರಶಸ್ತಿ ಪತ್ರ ನೀಡಲಾಗ್ತದೆ. ಅವರಿಗೆ ಸರ್ಕಾರದಿಂದ ಘೋಷಣೆಯಾಗಿರ್ತಕ್ಕಂಥ ಬಹುಮಾನವನ್ನ ನೇರವಾಗಿ ಅವರ ಖಾತೆಗೆ ವರ್ಗಾಯಿಸ್ತಿದ್ದೀವಿ. ಧಾನ್ಯ ಖಾರದ ತೃತೀಯ ಬಹುಮಾನ ಘೋಷಣೆ ಮಾಡ್ತಾ ಇದ್ದೀವಿ.
ಇದು ಶಿರಸಿ ತಾಲೂಕಿನ ಪಾಲಾಗಿದೆ. ಶ್ರೀಮತಿ ಜಯಲಕ್ಷ್ಮಿ ಗಣಪತಿ ಹೆಗಡೆ ತುಂಬೆ ಮನೆ ರವರು ತೃತೀಯ ಬಹುಮಾನ ಪಡೆದಿರ್ತಕ್ಕಂಥವರು. ದಯವಿಟ್ಟು ವೇದಿಕೆಗೆ ಬಂದು ಪ್ರಶಸ್ತಿ ಸ್ವೀಕರಿಸಬೇಕು. ಶ್ರೀಮತಿ ಜಯಲಕ್ಷ್ಮಿ ಗಣಪತಿ ಹೆಗಡೆ ತುಂಬೆ ಮನೆ, ಶಿರಸಿ ತಾಲೂಕು. ಇದೀರಾ? ಇಲ್ಲ. ಆಯ್ತು, ಬಂದ್ರೆ ಮತ್ತೆ ಇದು ಮಾಡೋಣ. ಎರಡನೆಯ ಬಹುಮಾನದ ವಿಜೇತರು ಶ್ರೀಮತಿ ಅರುಣಾ ಗಂಗಾಧರ ಹೆಗಡೆ ಆಶೀಸರ, ಶಿರಸಿ. ದಯವಿಟ್ಟು ವೇದಿಕೆಗೆ ಆಗಮಿಸಿ ಪ್ರಶಸ್ತಿಯನ್ನು ಸ್ವೀಕರಿಸಬೇಕು ಅಂತ ಕೋರ್ತಾ ಇದ್ದೀವಿ. ಶ್ರೀಮತಿ ಜಯಲಕ್ಷ್ಮಿ ಹೆಗಡೆ ಏನಾದ್ರು ಬಂದ್ರ? ತಗೊಂಡಿ.
ನಾನು ಮಾಡಿದ್ದು ಬರಗು ಮಿಕ್ಸರ್ ಅಂದರೆ ಹಾಂ ಚೌ ಚೌ ಹೇಳ್ಕೊಳ್ಳಿ ಮಿಕ್ಸರ್ ಇದ್ರದ್ದು ಎಲ್ಲರಿಗೂ, ಮುದುಕರಿಗೂ ಹುಡ್ರಿಗೂ ಎಲ್ಲರಿಗೂ ಇಷ್ಟ ಆಗುವಂಥದ್ದು. ನಾವು ಬರೇ ಬರಗು ಒಂದೇ ಬಳಸಿ ಅದನ್ನು ಕರೆ ಮಾಡ್ಕೊಂಡು, ಆಮೇಲೆ ಶೇಂಗಾ ಬೀಜಕ್ಕೂ ಅದನ್ನೇ ಬಳಸಿ ಕರ್ಕೊಂಡು, ಗೋಡಂಬಿಗೂ ಅದನ್ನೇ ಬಳಸಿ ಕರಿದ್ವಿ. ಆಮೇಲೆ ಎಲ್ಲದಕ್ಕೂ ಅದನ್ನೇ ಬ ಬರಗು ಒಂದೇ ಬಳಸಿದ್ವಿ ಕರೆ ಮಾಡಲುವ. ಅದನ್ನೆಲ್ಲ ಮಿಕ್ಸ್ ಮಾಡಿ ಚೌ ಚೌ ಅಂದರೆ ಮಿಕ್ಸರ್ ರೂಪದಲ್ಲಿ ಮಾಡಿದ್ವಿ ಬರಗು.
ಜಯಲಕ್ಷ್ಮಿ ಹೆಗಡೆ ಅವ್ರು ಬಂದ್ರ? ಸಿರಿಧಾನ್ಯಕಾರದ ಪ್ರಥಮ ಬಹುಮಾನವನ್ನ ಮತ್ತೆ ಶಿರಸಿ ತಾಲೂಕಿಗೆ ಹೋಗಿದೆ ಶ್ರೀಮತಿ ಕುಸುಮಾ ಹೆಗಡೆ ಆಶೀಸರ. ಪ್ರಶಸ್ತಿ ವಿಜೇತರು ದಯವಿಟ್ಟು ಈ ಕಾರ್ಯಕ್ರಮ ಆದ ನಂತರ ಕೆಲವು ಇನ್ನೂ ಕೆಲವು ಫಾರ್ಮೆಟ್ ಸೈನ್ ಮಾಡಿಸ್ಕೊಳ್ಳೋದಿದೆ, ನಮೂನೆಗಳಲ್ಲಿ ಭರ್ತಿ ಮಾಡಿಕೊಂಡು ದಯವಿಟ್ಟು ಅವರು ಇಲ್ಲೇ ಇರಬೇಕು. ಪ್ರಶಸ್ತಿ ವಿಜೇತರು ತಕ್ಷಣ ಹೋಗುವಾಗಿಲ್ಲ. ಶ್ರೀಮತಿ ಕುಸುಮಾ ಹೆಗಡೆ ಆಶೀಸರ, ಶಿರಸಿ ತಾಲೂಕಿನ ಕುಸುಮಾ ಹೆಗಡೆ ಅವರು.
ಸೇರಿಸಿ ಅದನ್ನು ರಾತ್ರಿ ಇಡೀ ನೆನೆಸಿ ಗ್ರೈಂಡರಲ್ಲಿ ರುಬ್ಬಿ ಅದನ್ನು ಚಕ್ಲಿ ಹಿಟ್ಟಿನ ಹದಕ್ಕೆ ಮಾಡಿಕೊಂಡು ಆಮೇಲೆ ಅದಕ್ಕೆ ಕರ ಕಟೋರಿ ಬೌ ಬೌಲ್ ಮಾಡ್ತೀನಿ. ಮತ್ತು ಎಲ್ಲದೂ ಅದರಲ್ಲೇ ನಾಚೋಸು ಅಷ್ಟು ಒಂದೇ ಇದರಲ್ಲೇ ಮಾಡಿ ಚಾಟಿಗೆ ಬೇಕಾದ ಸಾಮಗ್ರಿ ಎಲ್ಲ ಹಾಕಿ ಮಾಡ್ತೀನಿ.
ಧನ್ಯವಾದಗಳು. ದಯವಿಟ್ಟು ಪ್ರಶಸ್ತಿ ವಿಜೇತರು ಇಲ್ಲೇ ಇರಬೇಕು ಸಮಾರಂಭ ಆದ್ಮೇಲೆ. ಈಗ ಕೊನೆಯ ವಿಭಾಗ ಮರೆತು ಹೋದ ಖಾದ್ಯ. ಮರೆತು ಹೋದ ಖಾದ್ಯದಲ್ಲಿ ತೃತೀಯ ಬಹುಮಾನ ಪಡೆದಿರ್ತಕ್ಕಂಥವ್ರು. ಅತ್ಯಂತ ತುರುಸಿನ ಸ್ಪರ್ಧೆ ಮರೆತು ಹೋದ ಖಾದ್ಯದಲ್ಲೇ ಆಗಿತ್ತು. ಎಷ್ಟೆಲ್ಲ ನಾವು ಪ್ರಯತ್ನ ಪಟ್ಟರು ಕೂಡ ತೀರ್ಪುಗಾರರು ಮತ್ತೆ ಅದು ಮೂರು ಮೂರು ಜನ ಹಾಕಿದ್ರು ಕೂಡ ಅಲ್ಲಿ ಅಲ್ಲಿ ತುಂಬಾ ನಿಧಾನ ಇದಾಯ್ತು ಎಲ್ಲ ಟ್ಯಾಬ್ಲೇಷನ್ ಆಗೋದು. ಯಾಕೆಂದ್ರೆ ಎಲ್ಲರೂ ಅಷ್ಟೊಂದು ಅರ್ಹರಿದ್ದೀರಿ, ಆ ಒಂದು ತುದಿಗಾಲಲ್ಲಿ ಬಂದ್ಬಿಟ್ಟಿದ್ದೀರಿ, ಆ ಅಲ್ಲಿ ವ್ಯತ್ಯಾಸ ಆಗುತ್ತೆ. ಆದ್ರೆ ನಾನು ಮತ್ತೆ ಮಾಧ್ಯಮ ಮಿತ್ರರು ಇದಕ್ಕೆ ಪೂರ್ವದಲ್ಲಿ ಹೇಳ್ತೀನಿ, ಎಲ್ಲ ಸ್ವಲ್ಪ ಕೆಲವು ಬೈಟ್ಸ್ ಎಲ್ಲ ತಗೊಂತಾ ಇದ್ರು. ಎಷ್ಟೋ ಜನ ಈಗ ಪ್ರಶಸ್ತಿ ಗೆದ್ದಿರೋರು, ತಾವು ದಯವಿಟ್ಟು ತಪ್ಪು ತಿಳ್ಕೊಬಿಡಿ, ಪ್ರಶಸ್ತಿ ಗೆದ್ದಿರೋರು ಮೊದಲನೇ ಸರಿ ಬಂದು ಗೆದ್ದಿದ್ದಾರೆ ಅಂತಲ್ಲ, ಅವರು ಅನೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಭಾಗವಹಿಸಿ ಆ ಒಂದು ಕಲೆ ಅಥವಾ ಆ ಒಂದು ಆ ಕುಶಲತೆ ಪಡೆದು ಆ ಮಟ್ಟಕ್ಕೆ ಬರ್ತಾ ಇರ್ತಾರೆ. ತಾವು ದಯವಿಟ್ಟು ಯಾರ್ಯಾರು ಈಗ ಪ್ರಶಸ್ತಿ ಘೋಷಣೆ ಆಗಿಲ್ವೋ ಅವರು ಈ ರೀತಿಯ ಒಂದು ಸ್ಪರ್ಧಾಳುವಾಗಿ ಆ ಸ್ಫೂರ್ತಿನ ತಗೊಂಡು ನೀವು ಯಾ ಈಗ ನಿಮ್ಗೊಂದು ಪ್ಯಾಟರ್ನ್ ಬರ್ತಾ ಇರುತ್ತೆ, ಯಾವ ತರ ಇದು ಮಾಡ್ಬೇಕು, ಯಾವ ತರ ಭಾಗವಹಿಸ್ಬೇಕು, ಯಾವ ತರ ಅದನ್ನ ಪ್ರೆಸೆಂಟ್ ಮಾಡ್ಬೇಕು, ಏನೇನು ಪದಾರ್ಥಗಳು ಹಾಕ್ಬೇಕು, ಏನೇನೆಲ್ಲ ಇವ್ರು ನೋಡ್ತಾರೆ ಅಂಶಗಳನ್ನ ಅನ್ನೋದು ಗೊತ್ತಾಗುತ್ತೆ. ಆದ್ರಿಂದ ಯಾರು ಆ, ಬೇಸರ ಪಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಈಗ ಮೂರನೆಯ ಫಲಿತಾಂಶ ಮರೆತು ಹೋದ ಖಾದ್ಯದಲ್ಲಿ ಸಿದ್ದಾಪುರ ತಾಲೂಕಿನ ಶ್ರೀಮತಿ ವನಿತಾ ಭಟ್ ರವರಿಗೆ ಅರ್ಹರಾಗಿದ್ದಾರೆ. ಅವರು ವೇದಿಕೆಗೆ ಬಂದು ಪ್ರಶಸ್ತಿ ಸ್ವೀಕರಿಸಬೇಕು ಅಂತ ಕೋರ್ತಾ ಇದ್ದೀವಿ.
ವನಿತಾ ದಿವಾಕರ್ ವನಿತಾ ದಿವಾಕರ್ ಭಟ್.
ಶ್ರೀಮತಿ ವನಿತಾ ಭಟ್, ಸಿದ್ದಾಪುರ. ವನಿತಾ ದಿವಾಕರ್ ಭಟ್,
ಅವ್ರ ಮನೆಗೆ ಹೋಗಿದಾರ ಅವ್ರ ಮನೆಗೆ ಹೋಗಿದ್ದಾರೆ.
ನೀರ್ಗಾಸೆ ನೀರ್ ನೀರ್ಗಾನ.
ಹೌದು, ನೀರ್ಗಲ್ ಮನೆಗೆ ಹೋಗಿದ್ದಾರೆ. ಅವ್ರ ಪರವಾಗಿ ಬೇರೆಯವ್ರು ತಗೊಂಡು ಹೋಗೋರು.
ಅವ್ರ ಪರವಾಗಿ ಯಾರು ಪರಿಚಯಸ್ಥರ? ಆಯ್ತು, ದಯವಿಟ್ಟು ಬನ್ನಿ. ಆ, ಅವ್ರಿಗೆ ಈ ಒಂದು ಪ್ರಶಸ್ತಿನ ಮುಟ್ಟಿಸ್ಬೇಕು. ಅವರ ಸಂಬಂಧಿಕರೇ ಆಗಿರ್ಬೋದು ಅಥವಾ ಅವರ ಅತ್ಯಂತ ತುರುಸಿನ ಸ್ಪರ್ಧೆ ಹೇಳ್ತಾನೆ ಇದ್ದೀವಿ. ಇದರಲ್ಲಿ ಎರಡನೆಯ ಬಹುಮಾನ ಶ್ರೀಮತಿ ವಿನೋದ ಪ್ರಭಾಕರ್ ಹೆಗ್ಡೆ, ಹೆಗ್ನೂರ್, ಸಿದ್ದಾಪುರ ತಾಲೂಕು.
ಶ್ರೀಮತಿ ವಿನೋದ ಪ್ರಭಾಕರ್ ಹೆಗ್ಡೆ ಅವರು ವೇದಿಕೆಗೆ ಬರಬೇಕು. ಹಾಗೆ ಅವರ ಅವರು ಮಾಡಿರುವ ಈ ಒಂದು ಖಾದ್ಯದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿ ಪ್ರಶಸ್ತಿಯನ್ನು ಸ್ವೀಕರಿಸಬೇಕು ಅಂತ ಕೋರ್ತಾ ಇದ್ದೀವಿ. ಮೊದಲಿಗೆ ಪ್ರಶಸ್ತಿಯನ್ನು ಸ್ವೀಕರಿಸಬೇಕಾದ ಶ್ರೀಮತಿ ವಿನೋದ ಪ್ರಭಾಕರ್ ಹೆಗ್ಡೆ. ಪ್ರಶಸ್ತಿ ವಿಜೇತರಿಗೆ ಬಹುಮಾನವನ್ನು ಕೂಡ ಒಂದು ನಿಮಿಷ, ಶ್ರೀಮತಿ ವಿನೋದ ಹೆಗ್ಡೆ ಅವರು ಅವರ ತಿನಿಸಿನ ಬಗ್ಗೆ ಎಕ್ಸ್ಪ್ಲೇನ್ ವಿವರಿಸಬೇಕು.
ನಾವು ಮಾಡಿದ ತಿಂಡಿ ಗೋವೆಕಾಯಿ ಕಡುಬು. ದೀಪಾವಳಿ ಹಬ್ಬದಲ್ಲೆಲ್ಲ ಮಾಡ್ತಾರೆ. ಅಕ್ಕಿಯನ್ನು ನೆನೆಸಿ ಅದನ್ನು ನುಣ್ಣಗೆ ರುಬ್ಬಿ, ಗೋವೆಕಾಯಿ ಹೆಚ್ಚಿ, ಅಕ್ಕಿ ಹಿಟ್ಟಿನ ಜೊತೆ ಅದನ್ನು ಕಾಸಿ, ಬಾಳೆ ಎಲೆ ಮೇಲೆ ಹಚ್ಚಿ ಉಗಿಯಲ್ಲಿ ಬೇಯಿಸೋದು.
ಸಿರಿಧಾನ್ಯ ಖಾರದಲ್ಲಿ ಮೂರನೇ ಬಹುಮಾನ ಪಡೆದಿರ್ತಕ್ಕಂಥ ಶ್ರೀಮತಿ ಜಯಲಕ್ಷ್ಮಿ ಗಣಪತಿ ಹೆಗ್ಡೆ ಅವರ ಪರಿಚಯಸ್ಥರಿದ್ದಾರೆ. ದಯವಿಟ್ಟು ಅವರು ವೇದಿಕೆಗೆ ಬಂದು ಪ್ರಶಸ್ತಿ ಸ್ವೀಕರಿಸಬೇಕು. ಹಾಗೂ ಅವರಿಗೆ ಹೋದ ಖಾದ್ಯದ ಪ್ರಥಮ ಬಹುಮಾನವನ್ನ ಪ್ರಥಮ ಬಹುಮಾನ ವಿಜೇತರನ್ನ ಘೋಷಿಸುವ ಸಮಯ ಬಂದಿದೆ. ಶ್ರೀಮತಿ ಶುಭಾ ಪ್ರಕಾಶ್ ಹೆಗ್ಡೆ, ಸಿದ್ದಾಪುರ, ವೇದಿಕೆಗೆ ಬರಬೇಕು. ಶ್ರೀಮತಿ ಶುಭಾ ಪ್ರಕಾಶ್ ಹೆಗ್ಡೆ ಅವರು ಸಿದ್ದಾಪುರ ತಾಲೂಕಿನಿಂದ ಪ್ರತಿನಿಧಿಸಿದ್ದಾರೆ. ಅವರು ಮರೆತು ಹೋದ ಖಾದ್ಯದಲ್ಲಿ ಯಾವುದನ್ನ ಮರೆಯದಲ್ಲೇ ಅವರು ಖಾದ್ಯ ಮಾಡಿದ್ದಾರೆ ಅನ್ನೋದು ಮುಖ್ಯ. ನೀವು ನೀವು ಅನ್ಕೊಂಡಿದ್ದೆ ಮಾಡಿದ್ರೆ ಮರ್ತೋಗಿ ಮಾಡಿದ್ರ.
ನನ್ನ ಮಗಳು
ದಯವಿಟ್ಟು ಅವರ ತಿನಿಸಿನ ಬಗ್ಗೆ ತಿಳಿಸ್ಬೇಕು.
ನನ್ನ ಮಗಳು ಇದನ್ನ ಹೇಳಿದ ಕೂಡಲೇ ಫಸ್ಟ್ ಹೇಳಿದ್ದೆ ಇದು, ಮರೆತು ಹೋಗಿದ್ದು ಹೆಂಗೆ ಮಾಡ್ಲಿಕ್ಕೆ ಆಗ್ತದೆ, ಮರ್ತೋಗಿದ್ದು ಮರ್ತೋಯ್ತು ಹೇಳ್ಬಿಟ್ಲು. ಹೀಗಿದೆ ಸ್ಪರ್ಧೆ ಹೇಳಿದ ಕೂಡಲೇ. ಇದು ಸಂಧ್ಯಾನೆ ಹೇಳಿ ಬಾಳೆಕಾಯಿಯಿಂದ ಮಾಡೋದು. ಮುಂಚಿನ ಕಾಲದವರೆಲ್ಲ ಪೇಟೆಗೆ ಹೋಗಿ ಬೇರೆ ಬೇರೆ ಥರದ ಐಟಮ್ಸ್ ಎಲ್ಲ ತಂದು ಮಾಡೋದಿಲ್ಲಾಗಿತ್ತು. ಮನೆಯಲ್ಲಿ ದಿಢೀರ್ನೆ ಏನು ಸಿಕ್ತಿತ್ತು ಅದನ್ನ ಬಳಸಿ ಮಾಡ್ತಿದ್ರು. ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಮಾಡಿದೆ. ಅಂದರೆ ಬರೀ ಬಾಳೆಕಾಯಿ ಮತ್ತು ಬೆಲ್ಲ, ಎಳ್ಳು, ಏಲಕ್ಕಿ ಪುಡಿ ಯನ್ನು ಉಪಯೋಗಿಸಿ, ಎಣ್ಣೆ ಮನೇಲೇ ಇರ್ತದೆ ಎಣ್ಣೆಯನ್ನು ಉಪಯೋಗಿಸಿ ಮಾಡೋದು. ಬಾಳೆಕಾಯಿಯನ್ನು ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ರುಬ್ಬಿ ಪುರಿಯ ಆಕಾರದಲ್ಲಿ ತೆಳ್ಳಗೆ ತಟ್ಟಿ ಅದನ್ನು ಎಣ್ಣೆ ಬಟ್ಟಿಯಲ್ಲಿ ಕರೆದು ಬೆಲ್ಲದ ಪಾಕ ರೆಡಿ ಮಾಡಿ ಅದನ್ನು ಅದರಲ್ಲಿ ಅದ್ದಿದ್ರೆ ಆಯಿತು.